ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing and farmer channel. ಇವತ್ತಿನ ವಿಡಿಯೋದಲ್ಲಿ ಈ ಇಂಡಿಯನ್ ಬೇಸನ್ ಇದೆ, ಇದನ್ನು ತೆಗೆದು ವೆಸ್ಟರ್ನ್ ಬೇಸನ್ ಕುಣಿಸ್ಕೊಳ್ಬೇಕು. ಸೊ ಯಾವ ಥರ ಮಾಡೋದು ಅಂತ ಬನ್ನಿ ನೋಡೋಣ. ಆ ಬೇಸನ್ ತೆಗೆದು ಇಲ್ಲಿದೆಯಲ್ಲ ಈ ಬೇಸನ್ನು, ಇದನ್ನು ಕುಂದಿಸ್ಕೊಡ್ಬೇಕು. ಸೊ ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಬೇಸನಲ್ಲಿ ಇರೋ ಪೈಪನ್ನು ನಾವು ರೈಸ್ ಮಾಡ್ಕೋಬೇಕು. ಪೈಪನ್ನು ರೈಸ್ ಮಾಡ್ಕೊಂಡಿದ್ದೀವಿ. ಈಗ ಹೊಡೆದ್ಬಿಟ್ಟು ಎಲ್ಲ ರೈಸ್ ಬೇಸನ್ ಆಗಿರೋದು ಪೈಪೆಲ್ಲ ಹೊಡೆದ್ಬಿಟ್ಟು ರೈಸ್ ರೈಸ್ ಮಾಡ್ಕೊಂಡಿದ್ದೀವಿ. ಅದಾದ ಮೇಲೆ ಈ ಸ್ವಲ್ಪ ಮೇಲೆ ಇರೋದೆಲ್ಲ ಈ ಟೈಲ್ಸು ಟೈಲ್ಸ್ ಎಲ್ಲ ಫುಲ್ಲು ಸ್ಮೂತ್ ಇರ್ತದಲ್ಲ, ಅದರಲ್ಲಿ ನಾವು ಅದನ್ನು ಮಿಷಿನಲ್ಲಿ ನಾವು ರಫ್ ಮಾಡ್ಕೊತಾ ಇದ್ದೀವಿ. ಆ್ಯಕ್ಚುಲಿ ತೆಗಿಬೇಕಾದ್ರೆ ಫುಲ್ ಬೇಸನ್ ತೆಗಿಬೇಕಾಗಿತ್ತು, ತೆಗಿಯೋ ಅವಶ್ಯಕತೆ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವು ಬೇಸನ್ ತೆಗಿಯೋಕ್ಕೆ ಹೋಗಿಲ್ಲ. ಆ ಬೇಸನ್ ತೆಗೆದು ಆ ಪ್ಲೇಸಲ್ಲಿ ಕಾಂಕ್ರೀಟೆಲ್ಲ ತುಂಬಿ ಇದೆಲ್ಲ ಮಾಡೋದು ಎಲ್ಲ ಬೇಡ ಅಂಥೇಳಿ ನಾವೇನು ಮಾಡ್ತಾಯಿದ್ದೀವಿ, ಇರೋ ಬೇಸನಲ್ಲಿ ಕಾಂಕ್ರೀಟೆಲ್ಲ ತುಂಬಿಸ್ಬಿಟ್ಟು ಅದರ ಮೇಲೆ ಕ್ಲೀನಾಗಿ ಅವ್ರಿಗೆ ಟೈಲ್ಸ್ ಏನು ಬೇಡ ಅಂತೆ ಅದರ ಮೇಲೆ ಕ್ಲೀನಾಗಿ ಸಿಮೆಂಟನ್ನು ಸಾರಿಸ್ಬಿಡ್ಬೇಕು ಅಂಥೇಳಿ ಟೆ ರೆಡಿ ಮಾಡ್ತಾಯಿದ್ದೀವಿ. ನೋಡಿ ಎಲ್ಲ ಆಗಿತ್ತು ಎಲ್ಲ. ಇವಾಗ ಸಿಮೆಂಟನ್ನು ಹಾಕ್ತಾಯಿದ್ದೀವಿ. ಸಿಮೆಂಟೆಲ್ಲ ನೋಡಿ ಒಂದು ಫುಲ್ ಕ್ಲಿಯರಾಗಿ ಹಾಕಿದ್ದಾದ ಮೇಲೆ ಅದನ್ನು ಒಂದು ಡೇ ಒಂದು ಡೇ ಫುಲ್ಲು ಡ್ರೈ ಡ್ರೈ ಆಗೋಕ್ಕೆ ಬಿಡಬೇಕು. ಆ ಡ್ರೈ ಆಗೋಕ್ಕೆ ಬಿಟ್ಟರೆ ನೆಕ್ಸ್ಟ್ ಡೇ ಬಂದು ನಾವು ಇದನ್ನು ಫಿಟ್ಟಿಂಗ್ ಮಾಡಿಕೊಡ್ಬೇಕು. ನೋಡಿ ಈ ಥರ ಫುಲ್ಲೆಲ್ಲ ಸಿಮೆಂಟನ್ನು ಹಾಕ್ಕೊಬೇಕು. ಹಾಕಿ ಫಿನಿಶ್ ಮಾಡ್ಕೊಂಬಿಡೋಣ. ಇವತ್ತು ಫಿನಿಶಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಬರೋಣ. ನೆಕ್ಸ್ಟ್ ಡೇ ಬಂದುಬಿಟ್ಟು ಎಲ್ಲ ಏನು ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬಂದಿದ್ದೀವಿ. ನೆಕ್ಸ್ಟ್ ಡೇ ಬಂದು ಈ ಪೈಪನ್ನು ಕಟ್ ಮಾಡ್ಕೊಬೇಕು. ಅಂದರೆ ಫಸ್ಟ್ ಬೇಸನ್ಗೆ ನಮಗೆ ಬೇಸನ್ ಇಕ್ಕೊಂಡು ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ಪೈಪನ್ನು ಕಟ್ ಮಾಡಿಕೊಂಡು ಆ ಪೈಪನ್ನು ನಾವು ರೆಡಿ ಮಾಡ್ಕೊಂಡು ಸರಿ ಮಾಡಿಕೊಂಡು ಪೈಪು ಕ್ಲೀನಾಗಿ ತೆಗೆದು ಬೇಸನ್ ಕುಂದಿಸ್ಕೊಬೇಕು. ಕುಂದಿಸ್ಕೊಂಡಾದ ಮೇಲೆ ನೋಡಿ ಇದು ಇದೆಯಲ್ಲ, ಈ ಬೇಸನ್ ಎತ್ಕೊಂಡೋಗಿ ಇವಾಗ ಅಲ್ಲಿ ಇಕ್ಕಬೇಕು. ಇಕ್ಕಿದ್ದಾದ ಮೇಲೆ ಈ ಟ್ಯಾಂಕನ್ನು ತೆಗೆದು ಕ್ಲೀನಾಗಿ ಜೋಡಿಸ್ಕೊಂಡು ಆ ಬೇಸನ್ನು ಕ್ಲೀನಾಗಿ ಎಲ್ಲ ಇಟ್ಕೊಂಡು ಅದರಲ್ಲಿ ಎಲ್ಲ ಏನಿದೆಯೋ ಎಲ್ಲ ತೆಗೆದು ಎಲ್ಲ ಫಿಟ್ಟಿಂಗ್ ಮಾಡಿಕೊಂಡು ನೋಡಿದ್ದಾಯಿತು. ಇವಾಗ ಇದನ್ನು ಫಿಟ್ಟಿಂಗ್ ಮಾಡೋಕ್ಕೆ ಏನು ಬೇಕು ಅನ್ನೋದು ನೋಡೋಣ. ನೋಡಿದ್ದಾಯಿತು. ನೋಡಿ ಇವಾಗ ಆ ಕಡೆ ಇಲ್ಲಿ ಒಂದು ಟ್ಯಾಪ್ ಇದ್ದಿತ್ತು, ಆ ಟ್ಯಾಪ್ ತೆಗೆದು ಆ ಕಡೆಗೊಂದು ಈ ಕಡೆಗೊಂದು ಎಕ್ಸ್ಚೇಂಜ್ ಮಾಡ್ಕೊಬೇಕು ಅಂತೇಳಿ ಒಂದು ಟೀ ಹಾಕ್ಕೊಂಡು ಅದಕ್ಕೆ ಸಿ ಪಿ ತ ಟೀ ತರಿಸ್ಕೊಂಡು ಟೈಲ್ಸ್ ಮೇಲೆ ನೀಟಾಗಿರಬೇಕಲ್ಲ ಅಂತೇಳಿ ಒಂದು ಸಿ ಪಿ ಟೀ ತರಿಸ್ಕೊಂಡೆ. ಸಿ ಪಿ ಟೀ ತರಿಸ್ಕೊಂಡು ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದೀನಿ. ಎರಡು ಎಮ್ ಟಿ ಅದಕ್ಕೆ ಮುಕ್ಕಾಲು ಇದ್ದಿತ್ತು, ಅರ್ಧ ಇಂಚು ಇದ್ದಿತ್ತು, ಅದನ್ನು ಮುಕ್ಕಾಲು ಇಂಚು ಮಾಡಿಕೊಂಡು ಆ ಕಡೆ ಈ ಕಡೆ ಕನೆಕ್ಷನ್ ಹಾಕ್ಕೊತಾ ಇದ್ದೀನಿ ನೋಡಿ. ಕನೆಕ್ಷನ್ ಹಾಕಿದ್ದಾದ ಮೇಲೆ ಆ ಕಡೆ ಈ ಕಡೆ ಒಂದು ಎರಡು ಆಂಗಲ್ ಕಾಕಲ್ಲಿ ಫಿಟ್ ಮಾಡಿಕೊಂಡು ಆ ಕಡೆ ಗನ್ನೊಂದು ಈ ಕಡೆ ಟ್ಯಾಂಕ್ ಕನೆಕ್ಷನ್ ಕೊಟ್ಕೊಬೇಕು. ಸೊ ಈ ಪೈಪ್ ಫಿಟ್ಟಿಂಗ್ ಆಗಲಿ, ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನಿದ್ರು ಇದನ್ನು ಟ್ಯಾಪ್ ಪ್ಲೇಸಲ್ಲಿ ಇದನ್ನು ಕುಂಡ್ರಿಸಿ ತಿರುಗಿಸೋದು ನೋಡಿ. ಈ ಥರ ಟ್ಯಾಪ್ ಪ್ಲೇಸಲ್ಲಿ ಇದು ಇಲ್ಲಿ ಇಲ್ಲಿದ್ದಿದ್ದು ಟ್ಯಾಪಲ್ಲ, ಆ ಟ್ಯಾಪ್ ಪ್ಲೇಸಲ್ಲಿ ಇದನ್ನು ಟೀ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟೆಂಡ್ ಆಯಿತು, ತಿರುಗಿಸಿದ್ದಾಯಿತು. ಇನ್ನು ಪೈಪ್ ಹಾಕಿದ್ದಾಯಿತು ನೋಡಿ. ಈ ಪೈಪನ್ನು ಈ ಕಡೆಗೆ ಹಾಕ್ಕೊಂಡಿದ್ದೀವಿ, ಆ ಕಡೆಯಿಂದ ಈ ಕಡೆಗೆ. ಮಿಡ್ಲಲ್ಲಿ ಸ್ವಲ್ಪ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಜೊತೆಗೆ ಇಕ್ಕೊಳಕ್ಕೆ ಯಾರು ಇಲ್ಲ ಅಂತೇಳಿ. ಇನ್ನೇನು ಆ ಕಡೆ ಕನೆಕ್ಷನ್ ಹಾಕ್ಕೊಂಡು ಪೈಪ್ ಜಾಯಿಂಟ್ ಮಾಡ್ಕೊಂಬರೋದಲ್ಲ ಈ ಕಡೆಗೆ ಅಂತೇಳಿ ನಾನು ಅದನ್ನು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ತೆಗಿಯೋಕ್ಕೆ ಹೋಗಿಲ್ಲ. ಮೇನ್ ಬೇಕಾಗಿರೋದು ಇಲ್ಲಿ ಪಾಯಿಂಟ್ ಬೇಕು, ಇಲ್ಲಿ ಪ್ಲಸ್ ಟ್ಯಾಂಕ್ ಇದನ್ನು ನೋಡಿಸ್ಬೇಕು ಅಂತೇಳಿ ಇವಾಗ ಇದನ್ನು ನೋಡಿಸ್ತಾ ಇದ್ದೀನಿ. ಆಯಿತು, ಇದು ಈ ಕಡೆ ಆಯಿತು. ಇನ್ನು ಆ ಕಡೆ ಪಾಯಿಂಟನ್ನು ಅದನ್ನು ನೋಡ್ಕೊಬೇಕು. ಸೊ ಆ ಕಡೆಗೆ ಒಂದು ಅಂಗಲ್ ಕಾಕು ನೋಡಿ, ಆ ಕಡೆ ಒಂದು ಈ ಕಡೆ ಒಂದು, ಎರಡು ಪಾಯಿಂಟ್ ಹಾಕ್ಕೊಂಡಿದ್ದೀವಿ. ಫೈನಲ್ಗೆ ಈ ಥರ ಬಂದಿದೆ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank.